ದಾವಣಗೆರೆಯಲ್ಲಿ ಪ್ಲಾನ್ ಮಾಡಿರುವಂಥದ್ದು ಮತ್ತು ಸಿನಿಮಾ ರಿಲೀಸ್ಗೂ ಮುಂಚೆ ಭೇಟಿ ಮಾಡ್ತಾ ಇರುವಂಥದ್ದು, ಆ ಪ್ಲಾನ್ ಬಗ್ಗೆ ಸ್ವಲ್ಪ ಎಷ್ಟು ಅವರ್ ಇರ್ತೀರಾ ಅಲ್ಲಿ, ಹೆಂಗೆ ಏನು?
ಸಿ, ನೀವು ಹೇಳ್ದಂಗೆ ಪ್ರತಿ ಸಂಡೇ ನಾನು ಮೀಟ್ ಮಾಡಬೇಕಾದ್ರೆ ಎಲ್ಲಿಂದ ಅಂದರೆ ಉತ್ತರ ಕರ್ನಾಟಕದಿಂದ, ನಾನು ರಾಯಚೂರಿಂದ ಬಂದೆ, ಹುಬ್ಳಿಯಿಂದ ಬಂದೆ, ದಾವಣಗೆರೆಯಿಂದ ಬಂದೆ ಅಂತ ಹೇಳೋರು. ಈ ಸರಿ ನಾನೇ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಅಂದರೆ ಎಷ್ಟೊಂದು ಜನಕ್ಕೆ ಬರೋಕ್ಕಾಗ್ದಿರೋರ್ನು ಮೀಟ್ ಮಾಡೋ ಒಂದು ಅವಕಾಶ ನನಗೆ ಸಿಗತ್ತೆ. ಸೊ ಎಲ್ಲರೂ ಮೀಟ್ ಮಾಡ್ತೀನಿ, ಎಲ್ಲರ ಜೊತೆನೂ ಟೈಮ್ ಸ್ಪೆಂಡ್ ಮಾಡ್ತೀನಿ, ಸತ್ಯವಾಗ್ಲೂ ಎಲ್ಲರ ಜೊತೆನೂ ಫೋಟೋ ಕ್ಲಿಕ್ ಮಾಡಿಸ್ಕೊತೀನಿ. Thank you.
Sir, ನಿಮ್ ಧ್ರುವ ಸರ್, ಸಿನಿಮಾ ಶುರುವಾದಾಗ ನಿಮಗೆ ಗೊತ್ತಾಯ್ತಾ ಇದಿಷ್ಟು ವರ್ಷ ಎಳಿಬೋದು ಅಂತ ಏನಾದ್ರು?
Uday sir, ಈ
ಇಲ್ಲ ಸರ್, ಗೊತ್ತಿರಲಿಲ್ಲ.
ಎಷ್ಟು ದಿನದಲ್ಲಿ ಮುಗಿಸ್ಬೋದು ಅಂತ ಅನ್ಕೊಂಡ ಶುರು ಮಾಡಿದ್ರಿ?
ನೂರ ಹದಿನೈದು ದಿವಸ, ನೂರ ಇಪ್ಪತ್ತು ದಿವಸ ಅಂದ್ಕೊಂಡಿದ್ವಿ ಅಲ್ಲ ಸರ್? ಹಾಂ, ನೈಂಟಿ ಅಂತೆ. ಹಾಂ, ನೂರ ಹದಿನೈದು ಅಂತ ಅಂದ್ಕೊಂಡಿದ್ದೆ ಸರ್. ಮ್ಯಾಕ್ಸಿಮಮ್ ನೂರ ಇಪ್ಪತ್ತಾಗಬಹುದು ಅಂತ ಅಂದ್ಕೊಂಡಿದ್ದೆ. ಸೊ ಸ್ವಲ್ಪ ಹಂಡ್ರೆಡ್ ಡೇಸ್ ಎಕ್ಸ್ಟ್ರಾ ಆಗೋಗಿದೆ.
ಉದಯ್ ಸರ್, ನಿಮ್ಮ ನಿರ್ದೇಶಕರ ಈ ಗೊಂದಲದಿಂದನೇ ಇಷ್ಟೊಂದು ದುಬಾರಿ ಆಯ್ತಾ ಮಾರ್ಟಿನ್ ಅಂತ?
ಏನು
ಮಾರ್ಟಿನ್ ದುಬಾರಿ, ಇಷ್ಟೊಂದು ದುಬಾರಿ ಆಯ್ತು ನಿಮ್ಮ.
ದುಬಾರಿ ಆಗೋಗಿತ್ತು. ಆಮೇಲೆ ಇದು
ಅಲ್ಲೂ ವೆಯ್ಟ್ ಮಾಡಿದ್ರು, ಇಲ್ಲೂ ವೆಯ್ಟ್ ಮಾಡಿದ್ರು, ರೂಮಲ್ಲೂ ವೆಯ್ಟ್ ಮಾಡಿದ್ರು, ಇಲ್ಲೂ ವೆಯ್ಟ್.
ಪ್ರಶ್ನೆಗಳಿದೆಯಾ?
ನೀವು ಆವಾಗಲೇ ಅವ್ರು ಕೇಳಿದ ಕ್ವಶನ್ ಹೇಳಿಲ್ಲ. ಬಿಸ್ನೆಸ್ ಬಿಸ್ನೆಸ್ ಏನಾದ್ರು ಓಪನ್ ಆಗಿದೆ?
ಯಾರು ಯಾರು ಯಾರು
ಓಪನ್ ಆಗಿದ್ರೆ ಖುಷಿನೇ. ಸೊ ಬಾಂಡ್ ರವಿ ಪಾಪ ಅವಾಗಲೇ ಅವ್ರು ಕನ್ಫ್ಯೂಷನ್ ಕೇಳಿದ್ರು, ನಿಮ್ ಗರ್ಲ್ ಫ್ರೆಂಡ್ ತರ.
ಏನ್ ಏನ್ ಕ್ವಶನ್ ಅರ್ಥ ಆಗಿಲ್ಲ ಸರ್ ನನಗೆ.
ಬೇಜಾರಾಗಿ ಎದ್ದು ಹೊರಟ್ರು.
ಎಲ್ಲೋದ್ರು ಹೊಟ್ಟೋದ್ರ? ಮತ್ತೆ ಅವ್ರ ಮನೆಗೆ ಹೋಗಿ ಹೇಳ್ಬರ್ತೀನಿ.
ಹೇಳಿ ಹೇಳಿ, ಎಷ್ಟು ಹೇಗೆ ಓಪನ್ ಆಗಿದೆ? ಓಪನ್ ಆಗಿ
ನೀವು ನಿಮಗ್ ಬೇಕಂದ್ರೆ ಹೇಳಿ, ಅವ್ರ ಹೆಸರು ಕೇಳ್ಕೊಂಡು ಯಾಕೆ ಕೇಳ್ತೀರಾ?
ಸರ್ ಹೇಳಿ ಸರ್.
ಬಂದ್ರು ಇಲ್ಲೇ ನೋಡಮ್ಮ, ಕರ್ನಾಟಕ ಬಂದು ನಮ್ದು ಸ್ಟ್ರೆಂತ್ ಆಯ್ತಾ. ಇಲ್ಲಿ ಫಿಫ್ಟಿ ಪರ್ಸೆಂಟ್ ರಿಕವರಿ ನಮ್ಗೆ ಇಲ್ಲಿ ಆಗೋಗುತ್ತೆ. ಇನ್ನು ರೆಸ್ಟು ನಾನೇ ರಿಲೀಸ್ ಮಾಡ್ತಾ ಇದ್ದೀನಿ.
ಅಷ್ಟೇ, ಆ ತರ ಖುಷಿ ಸುದ್ದಿ ಹೇಳಿ.
ಮತ್ ನಾನು ರಿಲೀಸ್ ಆದ್ಮೇಲೆ ಕಲೆಕ್ಷನ್ ತಾಮನ್ ತೋರ್ಸೋಣ ಅಂತಿದ್ದೆ.
ಬೇಡ, ಜೋಬ್ ತುಂಬಿದ್ರೆ ಸಾಕು.
ನಿಮ್ ನಿಮ್ಗೆ ಈ ಒಂದು ಸಿನಿಮಾ ಎಷ್ಟು ಮುಖ್ಯ ಆಗುತ್ತೆ, ಜೊತೆಗೆ ಹೀರೋ ಸಾಹೇಬ್ರಿಗೆ? ಯಾಕಂದ್ರೆ ನೀವೇ ಹೇಳಿದ್ರಿ, ಕನ್ನಡದಲ್ಲೇ ಅತಿ ಹೆಚ್ಚು ಬಜೆಟ್ ಸಿನಿಮಾ, ಜೊತೆಗೆ ನಿಮ್ಮ ಕೆರಿಯರ್ ಅಲ್ಲೂ ದೊಡ್ಡ ಚಿತ್ರ ಅಂತ. ಈ ಒಂದು ಜವಾಬ್ದಾರಿ ನಿಮ್ಗೆ ಈ ರಿಲೀಸ್ ಹತ್ರ ಬರ್ತಿದಂಗೆ ನಿಮ್ಮ ಮನಿ ಮನದ ಸ್ಥಿತಿ ಹೇಗಿದೆ?
ಅದ್ದೂರಿ ಮಾಡಿದಾಗ ಇದೇ ವೈಬ್ಸ್ ಇತ್ತು. ಸೊ ಈಗ ಮಾರ್ಟಿನ್ ಮಾಡಬೇಕಾದ್ರೂ ಅದೇ ವೈಬ್ಸ್ ಇದೆ. ಸಿ, ನನಗೆ ಯಾ ಆ, ಪ್ರತಿಯೊಂದು ಸಿನಿಮಾನು ಇಂಪಾರ್ಟೆಂಟು. ಎಸ್ಪೆಷಲಿ ಈ ಸಿನಿಮಾ ಏನಕ್ಕೆ ಅಂದರೆ ತುಂಬ ದೊಡ್ಡ budget cinema, first cinema. Of course next ಎಲ್ಲ ಮಾಡಿದಿರೋದು ದೊಡ್ಡ ದೊಡ್ಡ ಬಡ್ಜೆಟ್ ಸಿನಿಮಾನೇ. ಸರ್, ನನಗೆ ಎರಡು ವಿಷಯ ಇದೆ. ಒಂದು, ಇಷ್ಟು ಇನ್ವೆಸ್ಟ್ ಮಾಡಿರೋ ಪ್ರೊಡ್ಯೂಸರ್ ಸೇಫ್ ಆಗಬೇಕು ಅನ್ನೋದು ಒಂದು. ಎರಡನೇದು, ನಾನು ನಮ್ಮ ಆಡಿಯನ್ಸ್ನ ತಲುಪಬೇಕು ಅನ್ನೋದು ತುಂಬ ಇದೆ ಸರ್. ಸೊ ಎರಡೇ ವಿಷಯ ನನ್ನ ತಲೆಯಲ್ಲಿರೋದು. ಸೊ ನೋ ಮ್ಯಾಟರ್ what, ಈ ಸಿನಿಮಾ ರೀಚ್ ಆಗಲೇಬೇಕು ಅನ್ನೋದಕ್ಕೆ ಎಲ್ಲರೂ ಕಷ್ಟಪಟ್ಟಿದ್ದೀವಿ. ಆ್ಯಂಡ್ I am sure, ಇದು ಓವರ್ ಕಾನ್ಫಿಡೆನ್ಸ್ ಅಲ್ಲ, ಒಂದು ಶ್ರದ್ಧೆಯಿಂದ ಮಾಡಿರೋ ಒಂದು ಪ್ರಯತ್ನದಿಂದ, ಒಂದು ಶ್ರದ್ಧೆಯಿಂದ ಮಾಡಿದ್ದೀವಿ. ಆ ಪ್ರಯತ್ನ ಆ ಪ್ರಯತ್ನಕ್ಕೋಸ್ಕರ ಒಂದು ಸೇ ಹೇಳಬೇಕು ಅಂದರೆ, I am sure this movie will be a treat. ಮತ್ತು ಸಿನಿಮಾ ಲೆಂತ್ ಬಂದು two hours twenty five minutes ಇದೆ. ತುಂಬ ಲ್ಯಾಗ್ ಇರಲ್ಲ ಆ್ಯಂಡ್ ವಿಷಯ ಫಾಸ್ಟಾಗಿ ಹೋಗುತ್ತೆ. ಸಿನಿಮಾ ಬೇಗ ಆಯಿತು ಅಂತ ಅನಿಸುತ್ತೆ. ಪ್ರತಿಯೊಂದು ಫ್ರೇಮಲ್ಲೂ ಖರ್ಚು ಕಾಣಿಸುತ್ತೆ. ಆ್ಯಂಡ್ ಆಲ್ಸೋ ಯಾವ ಸೀನೂ ಸುಮ್ಮನೆ ಇರಲ್ಲ. ಅಂದರೆ ಕಂಟೆಂಟ್ ಓರಿಯೆಂಟೆಡ್ ಸ್ಕ್ರೀನ್ ಪ್ಲೇ ಆಗಿರೋದ್ರಿಂದ ಪ್ರತಿಯೊಂದು ಸೀನೂ ತುಂಬಾ ವೆಯ್ಟೇಜ್ ಇರುತ್ತೆ.
ಉದಯ್ ಸರ್, ಥಿಯೇಟರ್ ನಂಬರ್ಸ್ ಅಲ್ಲಿ ಏನಾದರೂ ಮಾರ್ಟಿನ್ ಮ್ಯಾಜಿಕ್ ಮಾಡ್ತಾನ?
ಅಂದರೆ ನಂಬರ್ ಆಫ್ ಥಿಯೇಟರ್ಸ್ ಅಲ್ಲ, ಅದೇ ಫೈನಲ್ ಲಿಸ್ಟ್ ಈಗಲೇ ಬರಲ್ಲ, ಇನ್ನು ಟೂ ವೀಕ್ಸ್ ಇದೆ. ಸೊ ತರ್ಡ್ ಟು ಲೆವೆಂತ್ ಇನ್ನೊಂದು ವೀಕ್ ಇರುತ್ತೆ. ಅಥವಾ ಬಟ್ ತುಂಬ ಡಿಮ್ಯಾಂಡ್ ಇದೆ ನಾರ್ತ್ ಇಂಡಿಯಾ ಅಂತೂ ನನಗೆ ಗೊತ್ತಿರೋಂಗೆ, ಮತ್ತು ಆಂಧ್ರ, ತೆಲಂಗಾಣ ಅಲ್ಲಿ ತುಂಬಾ ಏನು ನಂಬರ್ ಆಫ್ ಥಿಯೇಟರ್ಸ್ ಜಾಸ್ತಿ ಆಗುತ್ತೆ. ಅಂದರೆ ಒಂದು ಡಬ್ಬಿಂಗ್ ಫಿಲಮ್ಗೆ ರೆಕಾರ್ಡ್ ಥಿಯೇಟರ್ಸ್ ಆಗುತ್ತೆ. ತಮಿಳ್ನಾಡಲ್ಲಿ ನಮಗೆ ರಜನಿ ಸರ್ ಜೊತೆಗಿರೋದ್ರಿಂದ ಅಲ್ಲಿ ನಮಗೆ ಫಸ್ಟ್ ವೀಕ್ ಅವರು ಸ್ವಲ್ಪ ಕಮ್ಮಿ ಥಿಯೇಟರ್ ಸಿಗ್ಬೋದು ಅಂತ ಹೇಳಿದ್ದಾರೆ. Because Rajini sir is a super star, first preference ಅವ್ರಿಗಿರುತ್ತೆ. It's a practical thing.
sir, ಇದು ಕನ್ನಡದಲ್ಲಿ ಸ್ಯಾಟಲೈಟ್ ಮತ್ತೆ ಓ ಟಿ ಟಿ ಇದೆಲ್ಲ ಸ್ವಲ್ಪ ಇದಿದೆ ಅಂದ್ರಲ್ಲ, ನಿಮ್ದು ಹೇಗಿದೆ ಸರ್ ಈಗ?
ನಮ್ಮದು ಫೈನಲೈಸ್ ಆಗ್ತಾ ಇದೆ.